ಮಾಧ್ಯಮ ಮಿತ್ರರೇ, ನಾನು Doctor M. Shanmugam, Regional Director, Regional Centre, IGNOU Bangalore. ನನ್ನ ಜೊತೆಗೆ Doctor M. Amalini, Deputy Director, IGNOU Regional Centre Bangalore ಇದ್ದಾರೆ. ಇವತ್ತಿನ ದಿನ ನಾವು ಇಗ್ನೋ 38 ಕಾನ್ವೊಕೇಶನ್ ಫಂಕ್ಷನ್ನ ಮಾಡಿದ್ದೀವಿ. ಈ ಇಗ್ನೋ 38 ಕಾನ್ವೊಕೇಶನ್ ಫಂಕ್ಷನ್ ಡೆಲ್ಲಿಯಲ್ಲೂ ಆಗಿದೆ. ಫಾಲೋಡ್ ಬೈ that ಎಲ್ಲ ರೀಜನಲ್ ಸೆಂಟ್ರಲ್ಲೂ across the state convocation function ಮಾಡಿದ್ದಾರೆ. ಇವತ್ತಿನ ದಿನ ನಮ್ಮ ರೀಜನಲ್ ಸೆಂಟರ್ ಬ್ಯಾಂಗ್ಳೂರಲ್ಲಿ ತುಮಕೂರು ಯೂನಿವರ್ಸಿಟಿ VC ಅವರು ಗೆಸ್ಟ್ ಆಫ್ ಆನರ್ ಆಗಿ ಕರೆಸಿದ್ವಿ. ಆಮೇಲೆ 370 ಜನ ಸ್ಟೂಡೆಂಟ್ನ ಇಲ್ಲಿ ಸರ್ಟಿಫಿಕೇಟ್ ಕೊಡೋಕ್ಕೆ ಕರೆಸಿದ್ವಿ. ಫುಲ್ ಸ್ಟ್ರೆಂತ್ ಎಲ್ಲ ಸ್ಟೂಡೆಂಟ್ ಬಂದಿದ್ದರು. ಸರ್ಟಿಫಿಕೇಟ್ ವಿತರಣೆಯನ್ನು ನಾವು ಮಾಡಿದ್ದೀವಿ. ಈ ಮಾಧ್ಯಮದ ಮುಖಾಂತರ ನಾವು ಏನು ಕೇಳ್ಕೊಳ್ತೀವಿ ಅಂದರೆ, IGNOU is a central government organisation for providing higher education for the society. ನಮ್ಮಲ್ಲಿ ಇರೋರು ಕಾಲೇಜ್ ಡ್ರಾಪ್ ಔಟ್ ಆಗಿರಲಿ, ಹೌಸ್ ವೈಫ್ ಆಗಿರಲಿ, working professionals, IT professionals, college teachers, ಯಾವ ಡಿಪಾರ್ಟ್ಮೆಂಟ್ ಆಗಿರಲಿ, ಅಂಥವರು ನಮ್ಮಲ್ಲಿ ಇಗ್ನೋ ಪ್ರೋಗ್ರಾಮ್ನ ಮಾಡ್ಕೋಬೋದು, ಅದನ್ನು ಯೂಸ್ ಮಾಡ್ಕೋಬೋದು. IGNOU program is valid across the country as per the UGC rules and regulation. Not only in India, even globally our programs is recognized. ಹಾಗಾಗಿ ಯಾವುದೋ ಸಂದೇಹ ಬೇಡ. ಇಲ್ಲಿ ಡಿಸ್ಟೆನ್ಸಲ್ಲಿ ನಾವು ಏನಾದ್ರು ಪ್ರೋಗ್ರಾಮ್ ಮಾಡಿದ್ರೆ ಅದು ವ್ಯಾಲಿಡ್ ಇರುತ್ತೋ ಇಲ್ವೋ ಅನ್ನೋದು ಭಯ ಬೇಡ. ಇಲ್ಲಿ ನೀವು ಪ್ರೋಗ್ರಾಮ್ ಮಾಡಿದ್ರೆ ಗೌರ್ಮೆಂಟ್ ಕೆಲಸ ಸಿಗ್ಬೋದು, ಯಾವ ಲೆವೆಲ್ಗೆ ಬೇಕಾದ್ರೂ ನೀವು ಹೋಗ್ಬೋದು. ಹಾಗಾಗಿ ಇದನ್ನು ಸದುಪಯೋಗನ ಎಲ್ಲರೂ ಪಡ್ಕೊಳ್ತಾ ಇದ್ದಾರೆ. ನಮ್ಮಲ್ಲಿ ಈಗ ಬೆಂಗಳೂರಲ್ಲಿ every year more than 16,000 student join ಮಾಡ್ಕೊಳ್ತಾ ಇದ್ದಾರೆ. ಎವ್ರಿ ಇಯರ್ ಅಡ್ಮಿಷನ್ ಒಂದು ಜನವರಿ ಸೆಷನು, ಒಂದು ಜುಲೈ ಸೆಷನು. ಈಗ ಸದ್ಯಕ್ಕೆ ಜನವರಿಗೆ ಅಡ್ಮಿಷನ್ ನಡೀತಾ ಇದೆ. ನಿಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ಳೋದು ಅಂದರೆ, ಕಾಲೇಜು ಡ್ರಾಪ್ಔಟ್ ಮಾಡಿರೋರು, ಪರ್ಟಿಕ್ಯುಲರ್ ಹೆಣ್ಮಕ್ಳು, ಮ್ಯಾರೇಜ್ ಸೆಟ್ಲಾಗಿ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕಾಗ್ದೇ ಅದು ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿರೋರು, ಆಮೇಲೆ ವರ್ಕಿಂಗ್ ಪ್ರೊಫೆಷನಲ್ಸು, ಮತ್ತು ಸೆಕೆಂಡ್ PUC fail ಆಗಿ ಕಂಟಿನ್ಯೂ ಮಾಡದೇ ಇರೋರು, ಮತ್ತು ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗ್ದೇ, ಅವ್ರಿಗೆ ಅವಕಾಶ ಸಿಗ್ದೇ ಡಿಗ್ರಿ ಮಾಡೋಕ್ಕೆ ಆಗಲ್ಲ, ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ಆಗಲ್ಲ ಅನ್ನೋರು ನಮ್ಮ ಇಗ್ನೋದಲ್ಲಿ ಸೇರಿಕೊಂಡು ಈ ಉಪಯೋಗನ ಪಡ್ಕೋಬೇಕು ಅಂತ ನಾವು ಕೇಳ್ಕೊಳ್ತಿದ್ವಿ. ಒಳ್ಳೆ ಸಿಲೆಬಸ್ ಇದೆ, very good syllabus what IGNOU is providing. ನಮ್ಮ IGNOU own campus at Electronic City, Singana Agrahara, ಅಲ್ಲಿ ಓನ್ ಕ್ಯಾಂಪಸಲ್ಲಿ ಇದ್ದೀವಿ. ಈ ನಿಮಗೆ ಏನಾದರೂ ಸಂದೇಹ ಇದ್ದರೆ ನಮ್ಮಲ್ಲಿ ಬರ್ಬೋದು, ಇಲ್ಲ ನಮ್ಮ ಸ್ಟಡಿ ಸೆಂಟರ್ ಕೂಡ ವಿಸಿಟ್ ಮಾಡಿ ಮಾಹಿತಿನ ಪಡ್ಕೋಬೋದು ಅಂತ ಕೇಳ್ತೀನಿ. ಇದು ನೆಕ್ಸ್ಟ್ ಕಂಟಿನ್ಯೂಡ್ ಆಗಿ ನನ್ನ ಡೆಪ್ಯೂಟಿ ಡೈರೆಕ್ಟರ್ ಡಾಕ್ಟರ್ ಹೇಮಾ ಮಲ್ಲಿ ಅವರು ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
Okay sir.